ಎಲ್ಲರಿಗೂ ನಮಸ್ಕಾರ. ಇದು ಈ ಬೆಳಗಿನ ಮೀಡಿಯಾ ವಾಚ್. ಈ ಸುದ್ದಿಯ ಮೇಲಿನ ಒಂದು ಕ್ಷಕಿರಣ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದು ತಮ್ಮ ಮುಂದೆ ಎತ್ತಿಡುವ ಒಂದು ಯತ್ನ. ಇವತ್ತಿನ ಎಲ್ಲ ಪತ್ರಿಕೆಗಳನ್ನು ಕೂಡ ಗಮನಿಸಿದ ಮೇಲೆ ನಾನು ಒಂದೆರಡು ಸುದ್ದಿಗಳ ಬಗ್ಗೆ ತಮ್ಮ ಜೊತೆ ಮಾತನಾಡ್ಬೋದು ಅಂತ ಅನಿಸುತ್ತೆ. ಇದರಲ್ಲಿ ಬಹಳ ಮುಖ್ಯವಾದದ್ದು ಅಂದರೆ, ಕಾಂಗ್ರೆಸ್ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ನಿನ್ನೆ ಲೋಕಸಭೆಯಲ್ಲಿ ಮಾಡಿದ ಭಾಷಣ, ರಾಷ್ಟ್ರಪತಿಗಳ ಭಾಷಣ ಏನಿದೆ ಅಂದರೆ ಅದರ ಮೇಲೆ ನಡೆದ ವಂದನಾ ನಿರ್ಣಯದ ಮೇಲೆ ಅವರು ಮಾತನಾಡಿದರು. ಅವರು ಕೆಲವೊಂದು ಬಹಳ ಪ್ರಮುಖವಾದ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಕೆಲವೊಂದು ಪ್ರಶ್ನೆಗಳನ್ನು ಅವರು ಜನರ ಮುಂದೆ ಇಟ್ಟಿದ್ದಾರೆ. ಆ ಪ್ರಶ್ನೆಗಳಿಗೆ, ಈ ಜನರ ಮುಂದಿರುವ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿದೆ. ಆ ಉತ್ತರವನ್ನು ಕೊಡುವವರು ಯಾರು? ಯಾರು ಈ ಪ್ರಶ್ನೆಗಳನ್ನು ಎತ್ತಿದ್ರು ಅನ್ನೋದು ನನಗೆ ಮುಖ್ಯ ಅಲ್ವೇ ಅಲ್ಲ. ಆದರೆ ಈ ಪ್ರಶ್ನೆಗಳ ಎತ್ತಿರುವ ಈ ಪ್ರಶ್ನೆಗಳಿಗೆ ಉತ್ತರ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಅವರು ಮಾತನಾಡಿದ್ದು ಬಹಳ ಮುಖ್ಯವಾಗಿ ನಿನ್ನೆ ಅವರು ಸುಮಾರು ಐವತ್ತು ನಿಮಿಷಕ್ಕೂ ಹೆಚ್ಚು ಕಾಲ ರಾಹುಲ್ ಗಾಂಧಿಯವರು ಲೋಕಸಭೆಯಲ್ಲಿ ಮಾತನಾಡಿದರು. ಆ ಸಂದರ್ಭದಲ್ಲಿ ಅವರು ಪ್ರಮುಖವಾಗಿ ಎತ್ತಿದ್ದು ಅದಾನಿ, ಗೌತಮ್ ಅದಾನಿ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ನಡುವಿನ ಸಂಬಂಧದ ಕುರಿತು ಅವರು ಕೆಲವು ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಅವರು ಇಡೀ ಆ ಒಂದು ಸಂಬಂಧದ ಹಿನ್ನೆಲೆ ಏನು ಅನ್ನೋ ಮಾತನ್ನು ಹೇಳಿದ್ದಾರೆ. ಅದರಿಂದ ಸರ್ಕಾರ ಅಥವಾ ಭಾರತೀಯ ಜನತಾ ಪಕ್ಷ ಅದಕ್ಕೆ ಉತ್ತರ ಕೊಡಬೇಕು. ಸೊ ಅವರು ಕೇಳಿದ್ದಾರೆ, ಪ್ರಧಾನಿ ನರೇಂದ್ರ ಮೋದಿ ಮತ್ತು ಉದ್ಯಮಿ ಗೌತಮ್ ಅದಾನಿ ಅವರ ನಡುವೆ ಇರುವ ಸಂಬಂಧ ಏನು ಅನ್ನೋ ಪ್ರಶ್ನೆಯನ್ನು ಅವರು ಮುಂದಿಟ್ಟಿದ್ದಾರೆ. ಈ ಪ್ರಶ್ನೆಗಳಿಗೆ ಉತ್ತರ ಈ ದೇಶದ ಜನರಿಗೆ ಬೇಕು, ಯಾಕಂದ್ರೆ ಪ್ರಶ್ನೆಗಳಿವೆ. ಸೊ ಅವರು ಅದನ್ನು ಕೇಳ್ತಾ ಹೋಗ್ತಾರೆ. ಮೊದಲನೇ ಪ್ರಶ್ನೆ ಅವರು ಕೇಳೋದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಲವತ್ತು ಸಾವಿರ ಕೋಟಿಯಷ್ಟಿದ್ದ ಅದಾನಿಯ ಸಂಪತ್ತು ಎರಡ್ ಸಾವಿರದ ಇಪ್ಪತ್ತರ ವೇಳೆಗೆ ಹನ್ನೆರಡು ಲಕ್ಷ ಕೋಟಿಗೆ ಏರಿದ್ದು ಹೇಗೆ? ಇದು ಅವರ ಪ್ರಶ್ನೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರಿಗಿದ್ದ ಒಟ್ಟು ಅವರ ಆಸ್ತಿ ಏನಿದೆ ಅರವ ಅದು ಅರವತ್ತು ಸಾವಿರ ಕೋಟಿಯಷ್ಟಿತ್ತು, ಅದು ಹನ್ನೆರಡು ಲಕ್ಷ ಕೋಟಿಗೆ ಏರಿದೆ. ಇದು ನಿಜನಾ? ದೇಶದ ಜನರಿಗೆ ಗೊತ್ತಾಗಬೇಕು. ರಾಹುಲ್ ಗಾಂಧಿಯವರು ಸುಳ್ಳು ಆರೋಪ ಮಾಡ್ತಿದ್ದಾರ? ಈ ದೇಶದ ಜನರಿಗೆ ಗೊತ್ತಿರಬೇಕು. ಇದಕ್ಕೆ ಉತ್ತರ ನೀಡಬೇಕಾದವರು ಯಾರು?
ಪ್ರಧಾನಿ ನರೇಂದ್ರ ಮೋದಿಯವರು ಈ ಪ್ರಶ್ನೆಗಳಿಗೆ ಉತ್ತರ ನೀಡ್ತಾರಾ ಇಲ್ವೋ ನನಗೆ ಗೊತ್ತಿಲ್ಲ, ಬಿಜೆಪಿ ಈ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಈ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿದೆ ಅನ್ನೋದು. ಸೊ ಅವರು ಇನ್ನೂ ಕೆಲವು ಅಂಶಗಳನ್ನು ಅವರು ಅಲ್ಲಿ ನಿನ್ನೆ ಪ್ರಸ್ತಾಪ ಮಾಡಿದ್ರು. ಆದರೆ ಈ ವಿಚಾರವನ್ನು ಪ್ರಸ್ತಾಪ ಮಾಡದಂತೆ ಯತ್ನಗಳು ನಡೀತು. ಅವರು ಕೆಲವು ಫೋಟೋಗಳನ್ನು ತೋರಿಸಿದ್ರು. ಅದು ಅದಾನಿ ಮತ್ತು ನರೇಂದ್ರ ಮೋದಿಯವರು ಜೊತೆಯಾಗಿ ಏನಿದೆ ಪ್ರಯಾಣ ಮಾಡಿಸ್ ಮಾಡ್ತಾ ಇರುವಂತಹ ಫೋಟೋಗಳು. ಅದರಂತೆ ಎರಡು ಸಾವಿರದ ಹದಿನಾಲ್ಕರ ಮೊದಲು ನರೇಂದ್ರ ಮೋದಿಯವರು ಅದಾನಿಯವರ ವಿಮಾನದಲ್ಲಿ ಪ್ರಯಾಣಿಸ್ತಿದ್ರು ಅನ್ನೋದು ಆ ಫೋಟೋಗಳು ಕೂಡ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಅಲ್ಲಿ ಬರ್ತಾ ಇದೆ. ಇದಕ್ಕೇನಾದರೂ ಸಂಬಂಧ ಇದೆಯಾ? ನರೇಂದ್ರ ಮೋದಿಯವರು ಪ್ರಧಾನಿಯಾಗಿದ್ದಕ್ಕೂ ಅದಾನಿಯವರ ಆಸ್ತಿ ಅರವತ್ತು ಸಾವಿರ ಕೋಟಿಯಿಂದ ಹನ್ನೆರಡು ಲಕ್ಷ ಕೋಟಿಗೆ ಏರಿದ್ದಕ್ಕೆ ಏನಾದರೂ ಸಂಬಂಧ ಇದೆಯಾ? ಏನಾದರೂ ಯು ಸಿ ಅದರ ಒಳಗಡೆ ಬೇರೆ ಏನೋ ಇದೆಯಾ ಅನ್ನುವ ಪ್ರಶ್ನೆ. ಒಂದು ಬಹಳ ಸ್ಪಷ್ಟವಾಗಿ ನಾನು ಹೇಳಿದಾಗ ಈ ಪ್ರಶ್ನೆಗೆ ಉತ್ತರ ಬೇಕಾಗಿದೆ. ಅದರ ಜೊತೆಗೆ ನೀವು ಇಡೀ ಕ್ರೊನಾಲಜಿಯನ್ನು ನೋಡ್ತಾ ಹೋಗ್ಬೋದು, ಅದನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಎರಡು ಸಾವಿರದ ಹದಿನಾಲ್ಕರ ನಂತರ ಮೋದಿಯವರು ಪ್ರಧಾನಿಯಾದ ಮೇಲೆ ಗೌತಮ್ ಅದಾನಿಯವರ ಆಸ್ತಿ ಪ್ರಮಾಣ ಹೆಚ್ಚುತ್ತಾ ಹೋಗಿದೆ ಅನ್ನೋದು ಇದರ base first thing. Second thing, ಪ್ರಧಾನಿಯವರು ಎಲ್ಲೆಲ್ಲಿ ವಿದೇಶ ಪ್ರವಾಸವನ್ನ ಮಾಡ್ತಾರೋ ಅವರ ಜೊತೆಗೆ ಅದಾನಿಯವರು ಇದ್ದಂಥದ್ದು, ಇದನ್ನು ಡಿನೈ ಮಾಡಕ್ಕೆ ಸಾಧ್ಯವಿಲ್ಲ. ಪ್ರಧಾನಿಯವರು ಯಾವ ಯೂಸ್ವಲಿ ಅವರು ಪ್ರವಾಸ ಮಾಡಬೇಕಾದ್ರೆ ಅವ್ರ ಜೊತೆಗೆ ಯಾರ್ಯಾರು ಇರ್ತಾರೆ ಅನ್ನೋದೇನಿರುತ್ತೆ ಅದು ದಾಖಲೆಗಳಿರ್ತವೆ, ಅದರಿಂದ ಡಿನೈ ಮಾಡೋಕ್ಕಲ್ಲ. ಆ ದಾಖಲೆಗಳು ಹೊರಗೆ ಬರಬೇಕು ಇವತ್ತು ಜನರ ಮುಂದೆ. ಜೊತೆಯಾಗಿ ಕರೆದುಕೊಂಡಿದ್ದು ಹೌದಾ ಅಲ್ವಾ? ಸುಮ್ಮನೆ ರಾಜಕೀಯವಾದ ಈ ಹೇಳಿಕೆಯನ್ನು ರಾಹುಲ್ ಗಾಂಧಿ ಅವರು ನೀಡ್ತಿದ್ದಾರಾ ಇಲ್ವಾ? ಅದರ ಜನರ ಮುಂದೆ ಈ ಪ್ರಶ್ನೆಗೂ ಕೂಡ ಉತ್ತರ ದೊರಕಬೇಕು. ಹೋದ ಮೇಲೆ ಅವರು ಪ್ರಧಾನಿಯವರು ವಿದೇಶ ಪ್ರವಾಸ ಮಾಡಿ ಬಂದ ಮೇಲೆ ಆ ದೇಶಗಳಲ್ಲಿ ಕೆಲವೊಂದು ಗುತ್ತಿಗೆಗಳನ್ನು, ಉದ್ಯಮಗಳ ಇದನ್ನು ವಿಚಾರ ಇದನ್ನು ಅದನ್ನ ಅದಾನಿ ಕಂಪನಿಗಳಿಗೆ ನೀಡಲಾಗಿದೆಯಾ? ಅಂದರೆ ಅದಾನಿ ಕಂಪನಿಗೆ ವಿದೇಶಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಈ ಒಂದು ಉದ್ಯಮದ ನಡೆಸುವ ಒಂದು ಅವಕಾಶ ಸಿಕ್ಕಿದ್ರೆ, ಅಲ್ಲಿ ಕಾಂಟ್ರಾಕ್ಟ್ಗಳು ಸಿಕ್ಕಿದ್ರೆ ಅದರಲ್ಲಿ ಪ್ರಧಾನಿಯವರ ಪಾತ್ರ ಇದೆಯಾ? ಇದು ಪ್ರಶ್ನೆಗಳು. ಈ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾದ್ದು ಪ್ರಧಾನಿ ನರೇಂದ್ರ ಮೋದಿ ಅವರ ಕರ್ತವ್ಯ. ಈ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾದ್ದು ಭಾರತೀಯ ಜನತಾ ಪಕ್ಷದ ಕರ್ತವ್ಯ.
ಆದರೆ ಈ ಪ್ರಶ್ನೆಗಳಿಗೆ ಉತ್ತರ ದೊರಕುತ್ತೋ ಇಲ್ಲೋ ಗೊತ್ತಿಲ್ಲ. That's what you call it as a needle of suspicion ಅಂತ. ರಾಹುಲ್ ಗಾಂಧಿ ಅವರು ಒಂದು ನೀಡಲ್ ಆಫ್ ಸಸ್ಪಿಷನ್ ಏನಿದೆ ಅದನ್ನು ಪ್ರಧಾನಿಯವರಿಗೆ ತಿಳಿಸಿದ್ದಾರೆ. ನಾನು ಈ ಪ್ರಶ್ನೆಗಳಿಗೆ ಪ್ರಶ್ನೆಗಳು ಏನಿವೆ, ಈ ಪ್ರಶ್ನೆಗಳು ಪ್ರಶ್ನೆಗಳು ಹೌದು ಅನ್ನೋ ಒಂದಾದರೆ, ಎರಡನೇದಾಗಿ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಅದೇ ಜನತಂತ್ರ ವ್ಯವಸ್ಥೆಯಲ್ಲಿ ಯಾರೇ ಪ್ರಶ್ನೆಗಳಲ್ಲಿ ಇರಲಿ, ಆ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾದ್ದು ಪ್ರಭುತ್ವದ ಜವಾಬ್ದಾರಿ. ಯಾರಿಗೆ ಈ ಪ್ರಶ್ನೆಗಳನ್ನು ಕೇಳಲಾಗುತ್ತೋ ಆ ಪ್ರಶ್ನೆಗಳಿಗೆ ಅವರು ಉತ್ತರ ನೀಡಬೇಕು. ರಾಹುಲ್ ಗಾಂಧಿ ವಿವರಿಸ್ತಾ ಹೋದರು. ಅವರು ಈ ಮಾತನ್ನು ಆಡುವಾಗ ಬಿ ಜೆ ಪಿಯವರು ಹಲವು ಸಂದರ್ಭದಲ್ಲಿ ಬಿ ಜೆ ಪಿ ಸದಸ್ಯರು ಅದನ್ನು ತಡೆಯುವ ಯತ್ನವನ್ನು ಮಾಡಿದರು. ಆದರೆ ರಾಹುಲ್ ವಿಚಲಿತರಾಗಲಿಲ್ಲ, ಅವರು ಕೇಳ್ತಾ ಹೋದರು. ಎರಡು ಸಾವಿರದ ಹದಿನಾಲ್ಕರ ಒಳಗಿನ ಒಂದು ಬೆಳವಣಿಗೆಯನ್ನು ಅವರು ಹೇಳಿದರು ಮತ್ತು ಎರಡು ಸಾವಿರದ ಹದಿನಾಲ್ಕರ ಬೆಳವಣಿಗೆ ನಂತರದ್ದು. ಹಾಗೆಯೇ ಒಂದು ರಾಹುಲ್ ಗಾಂಧಿಯವರ ಸಂಸ್ಥೆಗೆ ಡಿಫೆನ್ಸ್ ಯಾವುದೇ ಅನುಭವ ಇಲ್ಲದಿದ್ದರೂ ಅವರಿಗೆ ಡಿಫೆನ್ಸ್ ಗುತ್ತಿಗೆಗಳು ಸಿಕ್ಕಿದ್ದು, ಏರ್ಪೋರ್ಟ್ಗಳನ್ನು ಅವರಿಗೆ ವಹಿಸಿಕೊಟ್ಟಿದ್ದು, ಇದೆಲ್ಲ ಹಾಗೆ ಸಂಭವಿಸಿದ್ದ ಅಂತ. ಯಾಕಂದರೆ ಇವತ್ತು ಬಹಳ ಮುಖ್ಯವಾಗಿ ನರೇಂದ್ರ ಮೋದಿಯವರು ಹೇಗೆ ದೇಶಭಕ್ತರಾಗಿದ್ದಾರೋ ಹಾಗೇನೆ ಅದಾನಿಯವರು ಇವತ್ತು ದೇಶಭಕ್ತರಾಗಿದ್ದಾರೆ. ಅವರು ಏನು ಹಿಂಡನ್ಬರ್ಗ್ ವರದಿ ಬಂದ ಮೇಲೆ ಅದಾನಿಯವರ ಯಾರು ಅವರ ಫೈನಾನ್ಸ್ ಮುಖ್ಯಸ್ಥರಿದ್ದಾರೆ, ಸಿ ಎಫ್ ಒ ಅಂತ ಹೇಳ್ತೀವಿ, ಅವರು ಒಂದು ಹೇಳಿಕೆ ನೀಡಬೇಕಾದ್ರೆ ಹಿಂದೆ ಭಾರತದ ಧ್ವಜವನ್ನು ಇಟ್ಕೊಂಡಿದ್ರು. ಯೂಸ್ವಲಿ ಏನು ಗೊತ್ತಾ ನಿಮಗೆ, ಈ ಭಾರತದ ಧ್ವಜ ಹಿಂದಿಟ್ಕೊಂಡು ಮಾತನಾಡುವವರು ಯಾರು? ವಿದೇಶಾಂಗ ಇಲಾಖೆಯ ವಕ್ತಾರರು ಮಾತನಾಡ್ತಾರೆ, ಪ್ರಧಾನಿಯವರು ಮಾತನಾಡ್ತಾರೆ, ದೇಶದ ಗೌರವ ಅದು. ಅದರಂತೆ ರಾಷ್ಟ್ರಪತಿಗಳು ಮಾತನಾಡಬೇಕಾದ್ರೆ ಹಿಂದೆ ಇಟ್ಕೋತಾರೆ. ಅಂದರೆ ಅಧಿಕೃತವಾಗಿ ಯಾರು ಸರ್ಕಾರವನ್ನು ಪ್ರತಿನಿಧಿಸ್ತಾರೆ ಅವರು ದೇಶದ ಧ್ವಜವನ್ನು ಇಟ್ಕೋತಾರೆ. ಆದರೆ ಗೊತ್ತಿಲ್ಲ ನನಗೆ, ಅದನ್ನು ಅದಾನಿಯವರ ಸಿ ಎಫ್ ಒ ಅವರು ಅದನ್ನು ಮಾಡಿದರು. ಅದಾದ ಮೇಲೆ ರಾಷ್ಟ್ರೀಯತೆಯ ಪ್ರಶ್ನೆಯನ್ನು ಎತ್ತಿ ಹಿಡಿಯಲಾಯಿತು. ಸೊ ಈ ಒಂದು ಇದು ಭಾರತದ ರಾಷ್ಟ್ರೀಯತೆಯ ಮೇಲಿನ ದಾಳಿ ಎನ್ನುವ ರೀತಿ ಮಾತನಾಡಲಾಯಿತು. ಅದಕ್ಕೆ ಯಾವುದೇ ಬೆಲೆ ದೊರಕಿಲ್ಲ. ನಂತರ ಹಿಂಡನ್ಬರ್ಗ್ ಸಂಸ್ಥೆ ವಿವರಗಳನ್ನು ಕೂಡ ಕೊಟ್ಟಿತು. ಈ ವಿವರಗಳನ್ನು ನೀಡ್ತಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಾನಿ ಅದಾನಿಯವರ ಸಾಮ್ರಾಜ್ಯ ಕುಸಿಯುವುದಕ್ಕೆ ಪ್ರಾರಂಭ ಆಯಿತು. ಆ ಸನ್ನಿವೇಶದಲ್ಲಿ ಈ ದೇಶದ ಒಳಗಡೆ ಯಾರು ಮೋದಿಯವರ ಭಕ್ತರಿದ್ದಾರೆ ಅವರು ಕೂಡ ಅದಾನಿಯವರನ್ನ ಸಂರಕ್ಷಣೆ ಮಾಡುವುದಕ್ಕೆ ನಿಂತು ಅವರ ಪರವಾಗಿ ಮಾತನಾಡೋದಕ್ಕೆ. ಇವತ್ತು ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ತೆಗೆದು ನೋಡ್ಬೋದು, ಬಹಳಷ್ಟು ಮೋದಿ ಭಕ್ತರುಗಳು ಅದಾನಿಯ ಭಕ್ತರು ಆಗಿದ್ದಾರೆ. ವಾಯ್? ಮೋದಿ ಮತ್ತು ಅದಾನಿಯ ನಡುವೆ ಬೇರೆ ರೀತಿಯ ಸಂಬಂಧ ಇಲ್ಲದಿದ್ದರೆ ಇವರು ಯಾಕೆ ಇದನ್ನ ಅದಾನಿಯವ್ರನ್ನ ಡಿಫೆಂಡ್ ಮಾಡಕ್ಕೆ ಹೋಗ್ತಾರೆ ಭಕ್ತರು? ಅವರು ಬೇರೆ ರೀತಿ ಹೇಳ್ತಾ ಹೋಗ್ತಾರೆ. ಸೊ ನೀವು ಬಹಳ ಸಂತೋಷ, ನನಗೆ ಬಹಳ ಜನ ಇದು ಮಾಡಿದ್ರು, ಮೋದಿಯವರು ಇದು ದೇಶದ ಅತಿ ದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ದಾರೆ, ಅವ್ರ ಮೇಲೆ ಯಾಕೆ ಅಟ್ಯಾಕ್ ಮಾಡಬೇಕು, ಅದು ದೇಶೀಯತೆಗೆ ಸಂಬಂಧಪಟ್ಟಿದ್ದು, ಭಾರತದ ಒಂದು ಸಂಸ್ಥೆ ಈ ರೀತಿಯ ಸಾಧನೆಯನ್ನು ಮಾಡಿದೆ, ಇದರ ಹಿಂದೆ ಅವರ ಇಡೀ ಸಾಮ್ರಾಜ್ಯವನ್ನು ಕೆಡಗಬೇಕು ಅಂತೇಳಿ ಒಂದು ಒಳಗಡೆ ಪಿತೂರಿ ನಡೀತಾ ಇದೆ. ಇಂತಹ ಮಾತುಗಳನ್ನು ಭಕ್ತರು ಹೇಳ್ತಿದ್ದಾರೆ. ಅವರ ಬಾಯಲ್ಲಿ ಈ ಮಾತುಗಳನ್ನು ಹೇಳಿಸುತ್ತಿರುವವರು ಯಾರು? ಯಾಕೆ ಹೇಳ್ತಿದ್ದಾರೆ? ಮೋದಿಯವರು ಬೇರೆ, ದೇಶದ ಪ್ರಧಾನಿಯವರು. ಹೌದು, ದೇಶದ ಪ್ರಧಾನಿಯವರಿಗೆ ಅವಮಾನ ಮಾಡಿದರೆ ದೇಶಕ್ಕೆ ಅವಮಾನ ಮಾಡಿದಂತೆ ಅಂತ ವಾತಾವರಣ ಸೃಷ್ಟಿಸಲಾಗ್ತದೆ. ನಿಜವಾಗ ಅದಲ್ಲ, ದೇಶ ಬೇರೆ ಪ್ರಧಾನಿಯವರು ಬೇರೆ. ಈ ಒಂದು for the sake of discussion we will agree that. ಆದರೆ ಅದಾನಿಯವರು ಹೇಗೆ ದೇಶಭಕ್ತರಾಗ್ತಾರೆ? ಈ ದೇಶದಲ್ಲಿ ಉದ್ಯಮ ಕಟ್ಟಿದ ಬಹುದೊಡ್ಡ ಸಂಸ್ಥೆಗಳಿದೆಯಲ್ಲ, ಆದರೆ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಧಾನಿ ಆದ ಮೇಲೆ ಇದ್ದಕ್ಕಿದ್ದ ಹಾಗೆ ಅದಾನಿಯವರ ಸಂಪತ್ತು ಯಾಕೆ ಹೆಚ್ಚುತ್ತಾ ಇದೆ ಅನ್ನುವ ಪ್ರಶ್ನೆಗೆ ಉತ್ತರ ಈ ದೇಶ ಜನರಿಗೆ ಬೇಕಾಗಿದೆ. ಇದಕ್ಕೆ ಉತ್ತರ ನೀಡಬೇಕಾದವರು ಯಾರು ಅನ್ನೋದನ್ನು ನಾನು ಹೇಳ್ತಾ ಇಲ್ಲ. ಉತ್ತರ ಕೊಡಬೇಕಾಗಿದೆ. ಇದಕ್ಕೆ ಉತ್ತರ ಕೊಡದೆ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ರಾಷ್ಟ್ರೀಯತೆ ಮತ್ತು ರಾಷ್ಟ್ರೀಯ ಭಕ್ತಿಯ ಹೆಸರಿನಲ್ಲಿ ಈಗ ರಾಹುಲ್ ಗಾಂಧಿಯವರು ಎತ್ತಿರುವ ಪ್ರಶ್ನೆಗಳೇ ಸುದೀರ್ಘವಾಗಿದೆ. ಅವರು ಐವತ್ತು ನಿಮಿಷಗಳ ಕಾಲ ಮಾತನಾಡಿದ್ದಾರೆ. ಆದರೆ ನೀಡ್ಲ್ ಆಫ್ ಸಸ್ಪಿಷನ್, ಸಂಶಯದ ಮುಳ್ಳೇನಿದೆ ಅದು ತಿರುಗ್ತಾ ಇದೆ. ಆ ಸಂಶಯದ ಮುಳ್ಳು ಅದಾನಿ ಅವರತ್ತ ತಿರುಗಿದೆ. ಅದಾನಿಯ ಸಾಮ್ರಾಜ್ಯ ಕುಸಿತಾ ಇದೆ. ಆ ಕಾರಣಕ್ಕಾಗಿ ಭಾರತ ಸರ್ಕಾರ ಕೂಡ ಇದರ ಬಗ್ಗೆ ಒಂದು ವಿವರಣೆಯನ್ನು ನೀಡಲೇಬೇಕಾಗಿದೆ. ವಿವರಣೆ ಕೊಡುವುದು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ನಾನು ನೋಡಿ, ನೀವು ರಾಹುಲ್ ಗಾಂಧಿ ಅವರ ನಿನ್ನೆಯ ಭಾಷಣವನ್ನು ಕೇಳಿ, ನಾನು ಇಡೀ ಅವರ ಎಲ್ಲ ವಿಚಾರಗಳನ್ನ ನನಗೆ ಹೇಳೋದಕ್ಕೆ ಇಲ್ಲಿ ಸಮಯ ಇಲ್ಲ. ಅವ್ರು ಏನೇನನ್ನ ಪ್ರಸ್ತಾಪ ಮಾಡಿದ್ರು, ಹಾಗೆ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೆರಡರವರೆಗಿನ ಬೆಳವಣಿಗೆಗಳಿದೆ, ಹೇಗೆ ಅದಾನಿ ಸಂಸ್ಥೆಗಳು ಬೆಳೀತು, ಸರ್ಕಾರ ಹೊಸ ಹೊಸ ಯೋಜನೆ ಮಾಡಿದಾಗ ಅದರ ತಕ್ಷಣ ಅದರ ಗುತ್ತಿಗೆಗಳು ಹೇಗೆ ಅದಾನಿಯವರಿಗೆ ಸಿಕ್ತು, ಎಷ್ಟೊಂದು ಪ್ರಶ್ನೆಗಳು, ಉತ್ತರ ಅದಕ್ಕೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು. ಈ ಪ್ರಶ್ನೆಗಳನ್ನೆಲ್ಲ ರಾಷ್ಟ್ರೀಯತೆಯ ಅಡಿಯಲ್ಲಿ ಸಮಾಧಿ ಮಾಡುವುದಕ್ಕೆ ಸಾಧ್ಯ ಇಲ್ಲ.
ಈ ಪ್ರಶ್ನೆಗಳನ್ನು ಕೇಳುವ ಹಕ್ಕೇನಿದೆ ಅದು ಈ ದೇಶದ ಜನರಿಗಿದೆ. ಅದು ರಾಹುಲ್ ಗಾಂಧಿಯವರು ಕೇಳ್ಬೋದು ಅಥವಾ ಈ ದೇಶದ ಒಬ್ಬ ಸಾಮಾನ್ಯ ಪ್ರಜೆ ಕೇಳ್ಬೋದು. ಈ ಪ್ರಶ್ನೆಗಳಿಗೆ ಉತ್ತರ ಬೇಕು. ಈ ಪ್ರಶ್ನೆಗಳಿಗೆ ಪ್ರಭುತ್ವ ಉತ್ತರ ನೀಡುತ್ತೆ ಅಂತ ಆಶಿಸ್ತಾ ನಾನು ಇವತ್ತಿನ ಮೀಡಿಯಾ ವಾಚನ್ನು ಮುಗಿಸ್ತಾ ಇದ್ದೀನಿ. ಇನ್ನೂ ಕೆಲವು ವಿಚಾರಗಳ ಬಗ್ಗೆ ಮಾತನಾಡಬೇಕಾಗಿತ್ತು, ನಂತರ ನೋಡೋ ಸಾಧ್ಯ ಅದರ ಬಗ್ಗೆ ಮಾತನಾಡ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.